ಸರ್ವದ್ರವ್ಯೇಷು ವಿದ್ಯೈವ ದ್ರವ್ಯಮಾಹುರನುತ್ತಮಂ. ಎಲ್ಲ ವಿಧವಾದ ಸಂಪತ್ತುಗಳಲ್ಲಿ ವಿದ್ಯೆಯೇ ಅತ್ಯುತ್ತಮವಾದಂತಹ ಸಂಪತ್ತು. ವಿದ್ಯಾ ದದಾತಿ ವಿನಯಂ ವಿನಯಾದ್ಯಾತಿ ಪಾತ್ರತಾಂ ಪಾತ್ರತ್ವಾತ್ ಧನಮಾಪ್ನೋತಿ ಧನಾತ್ ಧರ್ಮಂ ತತತ್ ಸುಖಂ. ವಿದ್ಯೆಯಿಂದ ವಿನಯ, ವಿನಯದಿಂದ ಯೋಗ್ಯತೆ, ಯೋಗ್ಯತೆಯಿಂದ ಸಂಪತ್ತು, ನಂತರ ಧರ್ಮ, ಸುಖ ಎಲ್ಲವೂ ಲಭಿಸುತ್ತೆ. ಎಲ್ಲದಕ್ಕೂ ಮೂಲ ವಿದ್ಯೆ. ವಿದೇಶೇಶು ಧನಂ ವಿದ್ಯಾ ವ್ಯಸನೇಶು ಧನಂ ಮತಿಹಿ. ಪರನಾಡಿನಲ್ಲಿ ವಿದ್ಯೆಯೇ ಸಂಪತ್ತು, ಹಾಗೆ ಸಂಕಟ ಸಮಯದಲ್ಲೂ ಕೂಡ ಬುದ್ಧಿಮತ್ತೆಯೇ ಸಂಪತ್ತು. ಒಟ್ಟಿನಲ್ಲಿ ಎಲ್ಲದಕ್ಕೂ ಮೂಲ ವಿದ್ಯೆ, ಶಿಕ್ಷಣ. ಅದೇ ನಮ್ಮೆಲ್ಲರ ಬಲ. ಅದರಲ್ಲೂ ಬ್ರಾಹ್ಮಣರಾಗಿರ್ತಕ್ಕಂತಹ ನಮ್ಮೆಲ್ಲರಿಗೂ ಕೂಡ ಅತ್ಯುತ್ತಮವಾದ ಸಂಪತ್ತು, ಬಲ ಅಂದರೆ ಈ ಶಿಕ್ಷಣ. ಈ ಶಿಕ್ಷಣ ಅನ್ನೋದು ವ್ಯಕ್ತಿಗೆ ಎರಡನೇ ಜನ್ಮವನ್ನು ನೀಡುತ್ತೆ. ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನ ಅಸಾಮಾನ್ಯ ವ್ಯಕ್ತಿಯನ್ನಾಗಿ ಪರಿವರ್ತಿಸೋದು ಈ ಅತ್ಯಮೂಲ್ಯವಾದಂತಹ ವಿದ್ಯೆ, ಶಿಕ್ಷಣ. ಈ ನಿಟ್ಟಿನಲ್ಲಿ ನಮ್ಮ ಉತ್ತರಹಳ್ಳಿ ಅಂಗಸಂಸ್ಥೆಯ ಹಲವಾರು ಸಾಧಕರು, ಚಿಣ್ಣರು ತಮ್ಮ ದ್ವಿತೀಯ PUC ಹಾಗೇನೆ SSLC ವಿಭಾಗದಲ್ಲಿ ಅತ್ಯುನ್ನತವಾದಂತಹ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ನಮ್ಮ ಸಂಸ್ಥೆಗೆ ಹಾಗೆ ಅವರ ತಾಯಿ ತಂದೆಗಳಿಗೆ ಒಂದು ಯಶಸ್ಸನ್ನ ತರ್ತಾ ಇದ್ದಾರೆ. ಅವರನ್ನ ಇಂದಿನ ಈ ಸುಂದರ ಭವ್ಯ ವೇದಿಕೆಯಲ್ಲಿ ಗುರುತಿಸುವಂತಹ, ಪ್ರೋತ್ಸಾಹಿಸುವಂತಹ ಸುಸಂದರ್ಭ ಇದೀಗ. ಈ ವಿದ್ಯಾ ಪ್ರತಿಭೆಗಳನ್ನ ಪ್ರೋತ್ಸಾಹಿಸಿ, ಗುರುತಿಸಿ, ಗೌರವಿಸೋಣ ಈ ಒಂದು ಸುಂದರ ವೇದಿಕೆಯಲ್ಲಿ. ಈ ಕಾರ್ಯಕ್ರಮಕ್ಕಾಗಿ ಪ್ರತಿಭಾ ಪುರಸ್ಕಾರ SSLC ವಿಭಾಗದಲ್ಲಿ 85%ಕ್ಕೂ ಹೆಚ್ಚು ಅಂಕಗಳು, ಹಾಗೆಯೇ ದ್ವಿತೀಯ PUCಯಲ್ಲಿಯೂ ಸಹ 85%ಕ್ಕೆ ಹೆಚ್ಚು ಅಂಕಗಳನ್ನು ಗಳಿಸಿರ್ತಕ್ಕಂತಹ ಎಲ್ಲ ಬಾಲಕ ಬಾಲಕಿಯರನ್ನ ಇದೀಗ ಪುರಸ್ಕರಿಸುವಂತಹ ಸುಸಂದರ್ಭ. ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ ಶ್ರೀಯುತ ಮಂಜುನಾಥ ನಾವಡ ಅವರಲ್ಲಿ ನಾನು ಕೋರಿಕೊಳ್ತಾ ಇದ್ದೇನೆ.
ಪ್ರತಿಭಾ ಪುರಸ್ಕಾರ ಇದರಿಂದ ನಮಗೆ ಪ್ರಾಯೋಜಕತ್ವದಿಂದ ನಾವು ಪ್ರಾರಂಭ ಮಾಡಿ ಇದೀಗ 25ನೇ ವರ್ಷದ್ದು, 26ನೇ ವರ್ಷದ್ದು ಕೊಡ್ತಾ ಇದ್ದಾರೆ. ಸೊ ಇದರಲ್ಲಿ ನಾವು ಮೊದಲಿಗೆ ಸೆಕೆಂಡ್ PUCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದುಕೊಂಡಂತಹ ವಿದ್ಯಾರ್ಥಿಗಳ ಹೆಸರನ್ನು ಕರೀತಾ ಇದ್ದೀವಿ. ಇವರಿಗೆ ನಮ್ಮ ವಿಷ್ಣುಮೂರ್ತಿ ಐತಾಳ್ರು ಇವರು ಸನ್ಮಾನಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಮೊದಲಿಗೆ ಪ್ರಜ್ಞಾ ಐತಾಳ್ ಬಿ. ಸೊ ಎಲ್ಲರೂ ಹೆಚ್ಚಿನ ಚಪ್ಪಾಳೆಯೊಂದಿಗೆ ಅವರನ್ನು ವೇದಿಕೆಗೆ ನೀವು ಪ್ರೋತ್ಸಾಹಿಸಬೇಕು. ಯಾಕಂತಂದರೆ ಅವರು ನಮ್ಮ ಕೂಟಮಹಾ ಜಗತ್ತು ಇದರಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ್ದಾರೆ. ಪ್ರಜ್ಞಾ ಬಿ ಐತಾಳ್ ಇವಳು ಸೆಕೆಂಡ್ PUCಯಲ್ಲಿ 97.17% ಮಾರ್ಕ್ ಅಂತ ಗಳಿಸಿಕೊಂಡಿದ್ದಾಳೆ.
ಪ್ರಜ್ಞಾ ಐತಾಳ್ರವರು ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಶ್ರೀಯುತ ಚಂದ್ರಶೇಖರ್ ಐತಾಳ್ರವರ ಸುಪುತ್ರಿ. ಅತ್ಯಂತ ಹೆಚ್ಚಿನ ಅಂಕಗಳನ್ನ ಗಳಿಸಿರ್ತಕ್ಕಂತಹ ಪ್ರಜ್ಞಾ ಐತಾಳ್ರವರಿಗೆ ಕೇಳಿ ಬರಲಿ ನಿಮ್ಮೆಲ್ಲರ ಗೌರವಪೂರ್ವಕ ಚಪ್ಪಾಳೆ. ದಯಮಾಡಿ ಎಲ್ಲ ಸಾಧಕರಿಗೂ ಕೂಡ ನಿಮ್ಮ ಕೈ ಚಪ್ಪಾಳೆಯ ಮೂಲಕ ಪ್ರೋತ್ಸಾಹಿಸಬೇಕು ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ.
ಮಕ್ಕಳ ಯಶಸ್ಸಿನ ಹಿಂದೆ ಇರುವಂತವರು ಅವರ ಬೆನ್ನು ತಟ್ಟಿ ಪ್ರೋತ್ಸಾಹಿಸುವಂತಹ ತಾಯಿ ತಂದೆಯರು. ಎಲ್ಲರ ಮನೆಯಲ್ಲೂ ಗೊತ್ತಿದೆ, ಮಕ್ಕಳು ಓದ್ಬೇಕಂತ ಹೇಳಿದ್ರೆ ಅದಕ್ಕಿಂತ ಮುಂಚೆ ಅಮ್ಮಂದ್ರು ಎದ್ದು ಕೂತ್ಕೊಂಡಿರ್ತಾರೆ. ಸೊ ಅದು ಅವರೊಡನೆ ತಾಯಿ ತಂದೆಯರು ಕೂಡ ವೇದಿಕೆಗೆ ಬಂದು ಈ ಒಂದು ಪ್ರಶಸ್ತಿಯನ್ನ ಗಳಿಸುವಲ್ಲಿ ಅವರು ಕೂಡ ಜೊತೆಯಾಗಬೇಕು ಅಂತ ನಮ್ಮ ವಿನಂತಿ.
ಜೋರಾದ ಚಪ್ಪಾಳೆಯೊಂದಿಗೆ ಪ್ರಜ್ಞಾ ಅವರಿಗೆ ವಿಷ್ಣುಬುದೇತಾಳವರು ಸನ್ಮಾನಿಸ್ತಾ ಇದ್ದಾರೆ. ಅವರಿಗೆ. ನೆಕ್ಸ್ಟು ನಿಶಿತಾ ಭಟ್ ಆ್ಯಂಡ್ ಮತ್ತು ತಾಯಿ ಹೆಸರು ಸುಮಾ ಅಂಬರೀಷು. ಇವಳು ಸೆಕೆಂಡ್ PUCಯಲ್ಲಿ 96.3% ಗಳಿಸಿದ್ದಾಳೆ. ಇವರಿಗೆ ನಾಗರಾಜ ಉಪಾಧ್ಯಾಯರು ಇವರು ಸನ್ಮಾನಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ದಯಮಾಡಿ ನಿಶಾ ಅವರ ತಂದೆ ತಾಯಿಗಳು ಸಹ ವೇದಿಕೆ ಬರಬೇಕು. ಕರತಾಳವನ್ನು ನಿಲ್ಲಿಸಬೇಡಿ, ಕಂಟಿನ್ಯೂ ಆಗಿ ಹೊಡಿತಾ ಇರಿ, ಯಾಕಂದರೆ ಎಲ್ಲ ವಿದ್ಯಾರ್ಥಿಗಳಿಗೆ ನಿಮ್ಮ ಪ್ರೋತ್ಸಾಹ ಅಗತ್ಯ. ರಾಘವೇಂದ್ರ ರಾವ್ DV, ತಾಯಿ ಹೆಸರು ಸೌಮ್ಯಶ್ರೀ. ಇವರು ದ್ವಿತೀಯ PUCಯಲ್ಲಿ 96%. ವೆಂಕಟರಮಣ ಇವರು.
ಈ ಮಕ್ಕಳಿಗೆ ನಾವು ನಮ್ಮ ಚಪ್ಪಾಳೆ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ, ಬೇರೆ ಏನು ಕೊಡಕ್ಕಾಗಲ್ಲ. ದಯಮಾಡಿ ಎಲ್ಲ ಮಕ್ಕಳಿಗೆ ಕೂಡ ನೀವು ಕೊನೆಯ ತನಕ ಚಪ್ಪಾಳೆಯನ್ನ ನೀಡ್ತಾನೆ ಇರಬೇಕು ಅನ್ನೋದು ನನ್ನ ಕಳಕಳಿಯ ಪ್ರಾರ್ಥನೆ.
ನೆಕ್ಸ್ಟು ಅಖಿಲಾ ಟಿ, ತಂದೆ ಹೆಸರು ಶ್ರೀಧರ ಟಿ, ತಾಯಿ ಹೆಸರು ರೇಖಾ ಟಿ. ಇವರಿಗೆ ನಮ್ಮ ಅಧ್ಯಕ್ಷರಾದ ಕೇಶವ ಹೊಳ್ರು ಸನ್ಮಾನಿಸಬೇಕೆ ಕೇಳಿಕೊಳ್ತಾ ಇದ್ದೀನಿ. ರೋಹನ್ ಶಂಕರ್ ಪಿ, ತಂದೆ ಹೆಸರು ಸತ್ಯನಾರಾಯಣ ಪಿ, ತಾಯಿ ಹೆಸರು ಜಯಲಕ್ಷ್ಮಿ. ಸೆಕೆಂಡ್ PUCಯಲ್ಲಿ ಇವರು 94.67%.
ಮುಂದೆ ಸನ್ಮಾನ ಸ್ವೀಕರಿಸ್ತಾ ಇರತಕ್ಕಂತಹ ಬಾಲಕ ಶ್ರೀಮತಿ ಜಯಲಕ್ಷ್ಮಿ ಹಾಗೂ ಶ್ರೀಯುತ ಸತ್ಯನಾರಾಯಣ ಅವರ ಸುಪುತ್ರ ರೋಹನ್ ಶಂಕರ್. ನನ್ನ ನಾದಿನಿ ಮಗ ಅಂತ ಹೇಳ್ಕೊಳ್ಳಕ್ಕೂ ನನಗೆ ಬಹಳ ಹೆಮ್ಮೆ. ಈತ ಸೈನ್ಸ್ ವಿಭಾಗದಲ್ಲಿ 94% ಅನ್ನು ತೆಗೆದು ಅವರ ತಾಯಿ ತಂದೆಯರಿಗೆ ಹಾಗೆ ನಮ್ಮ ಕೂಟ ಸಂಸ್ಥೆಗೆ ಪ್ರಶಂಸೆಯನ್ನ ತಂದಿದ್ದಾನೆ, ಹೆಗ್ಗಳಿಕೆಯನ್ನ ನೀಡಿದ್ದಾನೆ. ದಯಮಾಡಿ ಕೇಳಿ ಬರಬೇಕು ಜೋರಾದ ಚಪ್ಪಾಳೆ.
ಇವರಿಗೆ ಶ್ರೀಧರ ಕಾರಂತರವರು ಸನ್ಮಾನಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ನೆಕ್ಸ್ಟ್ ಬಂದು ನಿಶಾ ಎನ್, ನಾಗರಾಜ್ HV ಮತ್ತು ಶುಭ ಅವರ.
ನಿಶಾ ಇವರು ದ್ವಿತೀಯ PUCಯಲ್ಲಿ 94.50%. ಇವರಿಗೆ ರಾಮದಾಸ್ ಕಾರಂತರು ಸನ್ಮಾನಿಸಬೇಕು ಕೇಳಿಕೊಳ್ತಾ ಇದ್ದೇನೆ.
ಚಪ್ಪಾಳೆ ತಟ್ಟಿದ್ರೆ ಬಹಳ ಮುಖಕ್ಕೆ, ಮೈ ಬಾಡಿಗೆ ಬಹಳ ಒಂದು ಎಕ್ಸಸೈಸ್ ಅಂತೆ. ಇವತ್ತಾದ್ರೂ ನಾವು ಎಕ್ಸಸೈಸ್ ಅನ್ನು ಕೊಡೋಣವಾ ನಮ್ಮ ಬಾಡಿಗೆ?
ನೆಕ್ಸ್ಟ್ ಬಂದು ಮೇಧಾ KV, Mahesh KV ಮತ್ತು ನಿಷ್ಕಲ್ ಅವರ ಸುಪುತ್ರಿ. ಇವರು ಪಡೆದಂತಹ ಅಂಕ 94%. ಕೇಂದ್ರದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸುರೇಶ್ ತಂಗೂರು ಇವರು ಸನ್ಮಾನಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಚಪ್ಪಾಳೆ ಮುಂದುಗಡೆಯಿಂದ ಕೇಳಿಸ್ತಾ ಇದೆ, ಹಿಂದುಗಡೆಯಿಂದನೂ ಕೇಳಿಸ್ಬೇಕು. ನಾಳೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಕೂಡ ಪ್ರತಿಭಾ ಪುರಸ್ಕಾರ ಪಡೆಯುವಂತಾಗ್ಬೇಕು. ಅವರಿಗೂ 4 ಜನ ಕೈ ಚಪ್ಪಾಳೆ ತಟ್ಟಬೇಕು. ಅದಕ್ಕೆ ನೀವು ಈಗ್ಲಿಂದನೇ ನೀವು ಪ್ರೋತ್ಸಾಹಿಸಿದರೆ ಮುಂದೆ ನಿಮ್ಮನ್ನು ಜನ ಪ್ರೋತ್ಸಾಹಿಸುತ್ತಾರೆ.
Prajna Srinivas next, TV Srinivas ಮತ್ತು ವತ್ಸಲ ಪಿ ಅವರ ಸುಪುತ್ರಿ. ಇವರು ಪಡೆದಂತಹ ಅಂಕ 91%.
ನೆಕ್ಸ್ಟ್ ಬಂದು ಜಯದೇವ್ ಐತಾಳ್, ಬಿ ಕೃಷ್ಣ ಐತಾಳ್ ಮತ್ತು ಉಮಾ ಐತಾಳ್ ಅವರ ಪುತ್ರ. ಇವರು ಪಡೆದಂತಹ ಅಂಕ 90%. ಸೊ ಇವರಿಗೆ ನಮ್ಮ ವಿಷ್ಣುಮೂರ್ತಿ ಐತಾಳರು ಇವರು ಸನ್ಮಾನಿಸಬೇಕು ಕೇಳಿಕೊಳ್ಳಿ. ನೆಕ್ಸ್ಟ್ ಬಂದು ಅನಘ ಐತಾಳ್ ಸರಪಾಡಿ, ವಿನಯಚಂದ್ರ ಐತಾಳ್ ಮತ್ತು ಪ್ರತಿಭಾ ಪನಂಬೂರು ಇವರ ಪುತ್ರಿ. ಇವರು ಪಡೆದಂಥ ಅಂಕ 93.20.
ಈ ಪ್ರತಿಭಾ ಪುರಸ್ಕಾರವನ್ನ ಮಹಾಬಲೇಶ್ವರ ಹೆಬ್ಬಾರ್ ಅವರು ನೀಡಬೇಕಾಗಿ ಕೇಳಿ.
ನೆಕ್ಸ್ಟ್ ಲಕ್ಷ್ಮೀಶ್ರೀ ಬಿಡಿ, ಧರ್ಮೇಂದ್ರ BV ಮತ್ತು ಪದ್ಮಾವತಿ ಇವರ ಸುಪುತ್ರಿ.
ವೆಂಕಟರಾವ್ರವರು ಈ ಪ್ರತಿಭಾ ಪುರಸ್ಕಾರವನ್ನು ಮಾಡಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ.
ದ್ವಿತೀಯ PUCಯಲ್ಲಿ ಅಂಕವನ್ನ ಅತ್ಯಧಿಕ ಶ್ರೇಣಿಯಲ್ಲಿ ಗಳಿಸಿರ್ತಕ್ಕಂತಹ ಎಲ್ಲ ಮಕ್ಕಳು ಕೂಡ 90%ಕ್ಕಿಂತ ಜಾಸ್ತಿಯನ್ನೇ ಪಡೆದಿದ್ದಾರೆ. ಇವರಿಗೆ ಮತ್ತೊಮ್ಮೆ ಕೇಳಿ ಬರಲಿ ಜೋರಾದ ಚಪ್ಪಾಳೆ. ದ್ವಿತೀಯ PUCಯಲ್ಲಿ ಸಾಧನೆಯನ್ನ ಗೈದಿರ್ತಕ್ಕಂತಹ ಈ ಎಲ್ಲ ಬಾಲಕ ಬಾಲಕಿಯರಿಗೆ ಮತ್ತೊಮ್ಮೆ ನಮ್ಮೆಲ್ಲರ ಅಭಿನಂದನಾ ಪೂರ್ವ ಚಪ್ಪಾಳೆ. ಇದೀಗ SSLC ವಿಭಾಗದಲ್ಲಿ 85%ಕ್ಕೂ ಹೆಚ್ಚು ಅಂಕಗಳನ್ನು ಗಳಿಸಿರ್ತಕ್ಕಂತಹ ಬಾಲಕ ಬಾಲಕಿಯರನ್ನ ಪ್ರೋತ್ಸಾಹಿಸ್ತಾ ಇರ್ತಕ್ಕಂತಹ ಸುಸಂದರ್ಭ. ಮೊಟ್ಟ ಮೊದಲಿಗೆ ಪಾವನಿ ಎ, ಶ್ರೀಯುತ ಹರಿನಾರಾಯಣ ಮಯ್ಯ ಹಾಗೂ ಶ್ರೀಮತಿ MJ Kavita ಇವರ ಸುಪುತ್ರಿ SSLC ವಿಭಾಗದಲ್ಲಿ 608 ಅಂಕಗಳನ್ನು ಗಳಿಸಿ 97.28 ಗಳಿಸಿರ್ತಾಳೆ. ಕೇಳಿ ಬರಲಿ ಈಕೆಗೆ ಜೋರಾದ ಚಪ್ಪಾಳೆ. ನಮ್ಮ ಇಂದಿನ ಪ್ರತಿಭಾ ಪುರಸ್ಕಾರಕ್ಕೆ ಪ್ರಾಯೋಜಕರಾಗಿ ಹಲವು ಮಹನೀಯರು ಕೈಜೋಡಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಉತ್ತರಹಳ್ಳಿ ಅಂಗಸಂಸ್ಥೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಶ್ರೀಮತಿ ಕೆ ವಿಜಯಲಕ್ಷ್ಮಿ ಹೊಳ್ಳ, ಉಪಾಧ್ಯಕ್ಷರು, ಉತ್ತರಹಳ್ಳಿ ಅಂಗಸಂಸ್ಥೆ ಬೆಂಗಳೂರು, ಶ್ರೀಯುತ ಪಿ ಆನಂದರಾಮಮಯ್ಯ ದಾವಣಗೆರೆ, ಶ್ರೀಯುತ ಪಿ ರಾಜೇಂದ್ರಮಯ್ಯ ಬೆಂಗಳೂರು, ಶ್ರೀಮತಿ ಸುಜಾತಾ ರಮೇಶ್ ಉಡುಪ ಸುಮೋಟೆಕ್ ಬೆಂಗಳೂರು, ಶ್ರೀಮತಿ ಸರೋಜಾ ಎಸ್ ರಾವ್ ಹಾಗೂ ಶ್ರೀಯುತ ಹರೇಕಳ್ ಸೂರ್ಯನಾರಾಯಣ್ ರಾವ್, ಶ್ರೀಯುತ ಐರೋಡಿ ರಾಮದಾಸ ಕಾರಂತ್ ರಾಘವೇಂದ್ರ ಭವನ ಆನೇಕಲ್ ಬೆಂಗಳೂರು, ಡಾಕ್ಟರ್ ಮುರಳೀಧರ್ ರಾವ್ ರಾಜಾಜಿನಗರ ಬೆಂಗಳೂರು, ಶ್ರೀಯುತ ಮನೋಹರ ತ್ಯಾಗರಾಜನಗರ ಬೆಂಗಳೂರು, ಹಾಗೆಯೇ ಶ್ರೀಯುತ ರಾಜೇಶ್ವರ್ ತ್ಯಾಗರಾಜನಗರ ಬೆಂಗಳೂರು. ಇವರೆಲ್ಲರ ಪ್ರಾಯೋಜನಕ್ಕಾಗಿ ಮತ್ತೊಮ್ಮೆ ನಮ್ಮ ಉತ್ತರಹಳ್ಳಿ ಅಂಗಸಂಸ್ಥೆಯ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಅನಂತ ಅನಂತ ಧನ್ಯವಾದಗಳು. ಪ್ರತಿಭಾ ಪುರಸ್ಕಾರವನ್ನು ಮುಂದುವರಿಸ್ತಾ ಇದೀಗ ದ್ವಿತೀಯ ವಿದ್ಯಾರ್ಥಿ ಸಮನ್ವಿತಾ ಸಂತೋಷ್, ಶ್ರೀಯುತ ಸಂತೋಷ್ KR ಹಾಗೂ ಶ್ರೀಮತಿ ಸೌಮ್ಯ ಸಂತೋಷ್ 96.4% ಅಂಕಗಳನ್ನು ಗಳಿಸಿರ್ತಾರೆ. ದಯಮಾಡಿ ವೇದಿಕೆಗೆ ಬಂದು ನಮ್ಮ ಗೌರವವನ್ನು ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಸಮನ್ವಿತಾ ಸಂತೋಷ್, ಪ್ರಣವಿ ಕಾರ್ಕಡ, ಪ್ರಣವಿ ಕಾರ್ಕಡ, ಶ್ರೀಯುತ ಪ್ರವೀಣ್ ರಮೇಶ್ ಹಾಗೂ ಶ್ರೀಮತಿ ಮಾಧವಿ ಪ್ರವೀಣ್ ಇವರ ಸುಪುತ್ರಿ ಪ್ರಣವಿ ಕಾರ್ಕಡ, ಶ್ರೀಯುತ ಪ್ರವೀಣ್ ರಮೇಶ್ ಹಾಗೂ ಶ್ರೀಮತಿ ಮಾಧವಿ ಪ್ರವೀಣ್ ಇವರ ಸುಪುತ್ರಿ 89.8% ಅಂಕಗಳನ್ನು ಗಳಿಸಿರ್ತಾಳೆ SSLC ವಿಭಾಗದಲ್ಲಿ. ಕೇಳಿ ಬರಲಿ ಇವಳಿಗೆ ಜೋರಾದ ಚಪ್ಪಾಳೆ. ಮುಂದಿನ ವಿದ್ಯಾರ್ಥಿ ಅಭಿನವ್ ಸೋಮಯಾಜಿ ರೆಡಿಯಾಗಿರ್ಬೇಕು. ಅಭಿನವ್ ಸೋಮಯಾಜಿ ರೆಡಿಯಾಗಿರ್ಬೇಕು.
ಮುಂದೆ ಸನ್ಮಾನ ಸ್ವೀಕರಿಸಲಿರ್ತಕ್ಕಂತಹ ಬಾಲಕ ಪ್ರತಿಭಾ ಪುರಸ್ಕೃತರಾಗುವಂಥವರು ಅಭಿನವ್ ಸೋಮಯಾಜಿ.
ಅವರು ಬರಲಿಲ್ಲ. ಅಭಿನವ್ ಎಲ್ಲಿ ಸಮನ್ವಿತ ಕಂಚು ಅದೇ ಅವರು ಬರಲಿಲ್ಲ.
ಹಾಂ, ಬಂದಿಲ್ಲ ಅವಳು, ಬರಲಿಲ್ಲ. ಈಗ ಅಭಿನವ್ ಸೋಮಯಾಜಿ.
ಅಭಿನವ್ ಸೋಮಯ್ಯ ಸರಿ.
ಹಾಂ, ಆಮೇಲೆ ಅನಘ ಐತಾಳ ಆಯ್ತಾ? ಇಲ್ಲ,
ಅನಘ ಆಗಲೇ ಕೊಟ್ಟಾಯ್ತು PUC.
ಆಯ್ತು, ಅದು ಆಯ್ತು. ಅಷ್ಟು ಮೂರೇ ಜನ ಹಂಗಾರೆ ಆಯ್ತಲ್ಲ. ಇದೇ ಲಾಸ್ಟ್. ಎಲ್ಲರೂ ಇನ್ನೊಮ್ಮೆ ಜೋರಾದ ಅಭಿನಂದನಾ ಪೂರ್ವ ಚಪ್ಪಾಳೆಯನ್ನ ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು ಎಲ್ಲ ಬಾಲಕ ಬಾಲಕಿಯರಿಗೆ. ಇಂದು ಪುರಸ್ಕೃತರಾಗಿರ್ತಕ್ಕಂತಹ ಎಲ್ಲ ಬಾಲಕ ಬಾಲಕಿಯರು, ದ್ವಿತೀಯ PUC ಇರ್ಬೋದು, ಹಾಗೇನೆ SSLC ವಿಭಾಗದಲ್ಲಿರ್ಬೋದು, ಮುಂಬರುವ ದಿನಗಳಲ್ಲಿ ನೀವು ಪ್ರಜ್ಞಾವಂತರಾಗಿ ಹೆಚ್ಚಿನ ಒಂದು ಸಾಧನೆಯನ್ನ ಗೈದು ಈ ವೇದಿಕೆಯಲ್ಲಿ ನಿಂತು ಬೇರೆ ಮಕ್ಕಳಿಗೆ ಕೊಡುವಂತವರಾಗಬೇಕು ಅನ್ನೋದೇ ನಮ್ಮ ಉತ್ತರಹಳ್ಳಿ ಅಂಗಸಂಸ್ಥೆಯ ಎಲ್ಲ ಹಿರಿಯ ಕೂಟ ಬಂಧುಗಳ ಒಂದು ಹಾರೈಕೆ. ಸೊ ಇವತ್ತಿನ ಪ್ರತಿಭಾ ಪುರಸ್ಕೃತರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ನೀಡ್ತಾ, ವಿದ್ಯಾಧಿದೇವತೆ ಶಾರದೆಯ ಒಲವಿರ್ಲಿ, ಗುರು ನರಸಿಂಹನ ಕೃಪಾಶೀರ್ವಾದ ಮುಂಬರುವ ದಿನಗಳಲ್ಲಿ ತಮ್ಮೆಲ್ಲರ ಮೇಲೆ ಇದ್ದು ಹೆಚ್ಚಿನ ಜ್ಞಾನಾರ್ಜನೆಯನ್ನ ಮಾಡಿ ತಾಯಿ ತಂದೆಯರಿಗೆ ಕೀರ್ತಿಯನ್ನು ತರುವಂತಹ ಮಕ್ಕಳಾಗಿ, ಹಾಗೇನೆ ಸಮಾಜದಲ್ಲಿ ಉತ್ತಮ ನಾಗರಿಕರಾಗಿ ಶ್ರೇಷ್ಠ ಮಟ್ಟಕ್ಕೆ ಏರಿ ಸಾಧನೆಯನ್ನ ಗೈರಿ ಎಲ್ಲರಿಗೂ ಕೂಡ ನಮ್ಮ ಕೂಟ ಮಹಾಜಗತ್ತಿಗಿರ್ಬೋದು, ನಿಮ್ಮ ಒಂದು ಕುಟುಂಬ ವರ್ಗಕ್ಕಿರ್ಬೋದು, ನಮ್ಮ ವಿಪ್ರ ಸಮುದಾಯಕ್ಕೆ ಎಲ್ಲರಿಗೂ ಕೂಡ ಒಂದು ಉತ್ತಮವಾದಂತಹ ಶ್ರೇಯಸ್ಸನ್ನ ಪಡೆದು ಮುಂಬರುವ ದಿನಗಳಲ್ಲಿ ಕೀರ್ತಿವಂತರಾಗಿ ಬಾಳಿ ಅನ್ನುವಂತಹ ಸದಾಶಯದೊಂದಿಗೆ ನಮ್ಮ ಇಲ್ಲಿ ಸೇರಿರ್ತಕ್ಕಂತಹ ಎಲ್ಲ ಹಿರಿಯ ಕೂಟ ಬಂಧುಗಳ ಕೃಪಾಶೀರ್ವಾದ ತಮ್ಮೆಲ್ಲರ ಮೇಲೆ ಮತ್ತೊಮ್ಮೆ ಕೇಳಿಸೋಣ. ಅವರಿಗೆ ಅಭಿನಂದನಾ ಪೂರ್ವ ಚಪ್ಪಾಳೆ ಈ ಎಲ್ಲ ಹಿರಿಯ ಕೂಟ ಬಂಧುಗಳಿಂದ.